ಯಾರು ಜೋರಾಗಿ ಹೇಳ್ರಿ. ಈ ಪಂಚ ಕಲ್ಯಾಣದ ಮಹಾಮಸ್ತಕ ಸಕ್ಸಸ್ ಆಗ್ಬೇಕಂದ್ರೆ ಅಧ್ಯಕ್ಷ ಯಾರು? ವೀರೇಂದ್ರ ಹೆಗ್ಗಡೆ. ಅವ್ರ ತಮ್ಮ ಯಾರು? ಸುರೇಂದ್ರ ಹೆಗ್ಗಡೆ ಅವರು. ಬನ್ನಿರಿ ಸುರೇಂದ್ರ ಹೆಗ್ಗಡೆ, ಜೋರಾಗಿ ಎಲ್ಲರೂ ಚಪ್ಪಾಳೆ ಕಟ್ಟು ಸ್ವಾಗತ ಮಾಡೋಣ. ಆಮೇಲೆ ಸುರೇಂದ್ರ ಹೆಗಡೆ ಬಹಳ ಸರಳ ಭದ್ರ ಪರಿಣಾಮಿ. ಅವ್ರ ಧರ್ಮ ನೋಡ್ಕೋತಾರ. ಯಾರ? ವೀರೇಂದ್ರ ಹೆಗ್ಗಡೆ ಧರ್ಮ ಪುರುಷ, ಧರ್ಮರಾಜ ಹಾಗೂ ನಮ್ಮ ಜೈನ ಸಮಾಜ ಚಕ್ರವರ್ತಿ. ಆಮೇಲೆ ಇವರು ರಾಜನೇತಾಗಳ, ಇವರು ರಾಜತಂತ್ರ ರಣತಂತ್ರ ನೋಡ್ಕೋತರು. ಆದ ಕಾರಣ ಇವರ ಅವರು ಒಂದು ದ್ವಾರಿ ಬೇರೆ, ಇವರು ಬೆಂಗಳೂರಲ್ಲಿ ಕುಂತಾರ, ನಮ್ಮ ಮುಖ್ಯಮಂತ್ರಿ ಕೋರಾಲಿ ಅಂತ ಕುಂತಾರೆ ಇವರು. ಆದ ಕಾರಣ ಇವರು ಎಷ್ಟು ನಮ್ಮ ಸಮಾಜಕ್ಕೆ ಕೆಲಸ ಮಾಡಿದರು ಮಾತ್ರ ಸಮಾಜ ಎಲ್ಲ ಪ್ರತಿಯೊಬ್ಬರು ಬಡವರಿಗೆ ಅನೇಕ ಕಾರ್ಯವನ್ನು ಕೊಟ್ಟಿದ್ದರು. ವೀರೇಂದ್ರ ಹೆಗ್ಗಡೆ ಪರಿವಾರದ ಕರ್ನಾಟಕ ಭೂಮಿ ಕುಡಿಗೆದ ವರ್ಣನೆ ಮಾಡಬೇಕಂದ್ರೆ ಒಂದು ಸರಸ್ವತಿ ಇಲ್ಲ, ಸಾವಿರ ಸರಸ್ವತಿ ಬಂದ್ರೆ ವರ್ಣನೆ ಮಾಡೋದು ಅಸಾಧ್ಯ. ಅಂತ ಯುಗ ಪುರುಷದಲ್ಲಿ ಹುಟ್ಟಿದಂತ ಸುರೇಂದ್ರ ಹೆಗಡೆ ಅವರಿಗೆ ನವಗ್ರಹ ತೀರ್ಥ ವತಿಯಿಂದ ಸ್ವಾಗತ. ಬೇಗನೆ ತರ್ರಿ. ಅದಕ್ಕಿಂತ ಮುಂಚಿತವಾಗಿ ಎರಡು ಶಬ್ದ ಈ ರಾಜ ದರ್ಬಾರದಲ್ಲಿ.
ಬಹಳ ವಿಶೇಷವಾಗಿ ನಮ್ಮ Varur ಕ್ಷೇತ್ರದಲ್ಲಿ ನಡೀತಿರುವಂಥ ಈ ಪಂಚಕಲ್ಯಾಣ ಮಹೋತ್ಸವ ಮತ್ತು ಮಸ್ತಕಾಭಿಷೇಕದಲ್ಲಿ ನಮಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಗೌರವ ಕೊಟ್ಟಿರುವಂಥ ಪರಮ ಪೂಜ್ಯ ಇಲ್ಲಿಯ ಮುನಿಗಳಿಗೆ ನಾನು ನಮಸ್ತವನ್ನು ಮಾಡ್ತೇನೆ. ಎಲ್ಲ ಕುಂತಸಾಗರ್ ಮಹಾರಾಜರು, ದೇವಾನಂದ ಸಾಗರ್ ಮಹಾರಾಜರು, ಎಲ್ಲ ಆಚಾರ್ಯರು ಇಲ್ಲಿ ಇದ್ದು ನಮಗೆ ಇವತ್ತು ಆಶೀರ್ವಾದ ಕೊಡುವಂಥದ್ದು ನಮ್ಮ ಪೂರ್ವಜನ್ಮದ ಪುಣ್ಯ. ಇದು ಪಂಚಕಲ್ಯಾಣ ಯಾವತ್ತೂ ನೆನಪುಳಿಯುವಂಥದ್ದು. ವಿಶೇಷವಾಗಿ ನಾವೆಲ್ಲ ಭಾಳಷ್ಟು ಸಂತೋಷಪಟ್ಟು ಪುಣ್ಯವಂತರಾದರೆ ಮಾತ್ರ ಇಲ್ಲಿ ಬರ್ಬೋದು. ಇನ್ನೊಂದು ವಿಷಯ ಅಂತ ಹೇಳಿದರೆ, ಇದು ಪಂಚಕಲ್ಯಾಣ ಭಾಳಷ್ಟು ವರ್ಷ ನೆನಪುಳಿಯುವಂಥದ್ದು. ಒಂದು ಮಾತಿದೆ, ರಾತ್ರಿ ಕನಸು ಕಟ್ಟೋದು ಬೆಳಿಗ್ಗೆ ಮರೆಯೋದು ದೊಡ್ಡ ವಿಷಯ ಅಲ್ಲ. ಹಗಲಲ್ಲಿ ಒಂದು ಕನಸು ಕಟ್ಟಬೇಕು, ಆ ಕನಸನ್ನು ನನಸು ಮಾಡಬೇಕು, ಅವನೇ ದೊಡ್ಡ ಮನುಷ್ಯ ಅಂತೇಳಿ. ಹಾಗಾಗಿ ದೊಡ್ಡ ಮನುಷ್ಯರು ಅಂದರೆ ನಮ್ಮ ದೊಡ್ಡ ಮಹಾರಾಜರೇ. Varur ಮಹಾರಾಜರು ಇವತ್ತು ಮಾಡಿರುವಂಥ ಕಾರ್ಯಕ್ರಮ ಯಾವತ್ತೂ ನೆನಪುಳಿಯುವಂತ ಮಾಡಿದ್ರೆ ಹೀಗೆ ಮಾಡಬೇಕು, ಪಂಚಕಲ್ಯಾಣ ಅಂದ್ರೆ ಹೀಗೆ ನಡಿಬೇಕು. ನಮ್ಗೆ ಹೆಮ್ಮೆ ಪಡುವಂಥ ಪಂಚಕಲ್ಯಾಣ ಇದಾಗಿದೆ. ನಮ್ಮ ಮೇಲೆ ಅವರು ಪ್ರೀತಿಯಿಟ್ಟು ಎಲ್ಲ ಆಚಾರ್ಯರು, ಮಾತಾಜಿ ಅವರಿಗೆ ನಾನು ವಂದನೆಯನ್ನು ಹೇಳಬೇಕು. ತುಂಬ ಜನ ನಮ್ಮ ನಾವು ಪುಣ್ಯವಂತರು, ಯಾಕಂದ್ರೆ ಧರ್ಮಸ್ಥಳದಲ್ಲಿ ಬಹಳಷ್ಟು ಚಾತುರ್ಮಾಸಗಳಾಗಿದೆ. ಅಂದರೆ ಬೆಂಗಳೂರಲ್ಲಿ ಹದಿನೇಳು ಚಾತುರ್ಮಾಸ ಆಗಿದೆ. ಆದರೆ ಎಲ್ಲ ಆಚಾರ್ಯರು ನನಗೆ ಗುರ್ತಿದ್ದವರು, ನನ್ನ ಪುಣ್ಯ ಅವ್ರದ್ದು ಸೇವೆ ಮಾಡಬೇಕು. ನಂದು ಮತ್ತು ನಮ್ಮ ಮನೆ ಅನಿತಾ ಒಂದು ಪುಣ್ಯ, ನಾವು ಅವರ ಸೇವೆಯನ್ನು ಮಾಡಿದ್ದೇವೆ. ಇವತ್ತು ಪುನಃ ಅವರನ್ನು ನೋಡುವಂಥ ಭಾಗ್ಯ ಹೇಳ್ತೇನೆ. ಮತ್ತು ಮಹಾರಾಜರಿಗೆ ಒಂದೇ, ನಮ್ಮಲ್ಲಿರೋದು ಒಂದು ಸೂರ್ಯ, ಒಂದು ಚಂದ್ರ, ಒಂದು ತಾವು, ಹಾಗೆ ಮೂರೇ ಜನ. ಹಾಗೆ ತಾವು ತಮ್ಮ ಬಗ್ಗೆ ನಾವು ಎದುರು ಹೇಳುವಾಗಿಲ್ಲ, ಯಾಕೆ ನಿಮಗೆ ಹೊಗಳಿದ್ರೆ ಆಗೋದಿಲ್ಲ, ನಿಮ್ಗೆ ಅಷ್ಟು ಪುರ್ಸೊತ್ತಿರೋದಿಲ್ಲ ಕೇಳಲಿಕ್ಕೆ. ಆದರೆ ನಾವು ಹೇಳದೇ ಇದ್ರೆ ಸಮಾಜ ಹೇಳುತ್ತೆ, ನೀವು ಶಾಲ್ ಹಾಕಿಸ್ಕೊಂಡ್ರೆ ಅವ್ರ ಬಗ್ಗೆ ಹೇಳಲಿಲ್ಲ ಅಂತ. ನಮಗೆ ನನಗೆ ಒಂದೊಂದು ಇಲ್ಲಪ್ಪ ಸ್ವಲ್ಪ ಇದೆ, ನನಗೊಂದು ಮಾತಿದೆ, ನಮ್ಗೆ ಎಲ್ಲ ಇದ್ದು ನಾವು ಮಾಡ್ಲಿಕ್ಕಾಗಲ್ಲ, ಏನು ಇಲ್ಲದೆ ಇವರು ಇಷ್ಟು ಮಾಡಿದ್ರಲ್ಲ, ಹಾಗೆ ನಾವೆಷ್ಟು ಮಾಡಬೇಕು ನಾವು.
ಜೈ ಜೈ
ಜೈ ಜೈ.
ಜೈ ಗುರುದೇವ್.
ಹಾಗಾಗಿ ನಾನು ಕೂತ್ಕೊಂಡು ಅದೇ ಯೋಚನೆ ಮಾಡ್ತಾ ಇದ್ದೆ, ನಮ್ಮ ಹತ್ರ ಎಲ್ಲ ಇದ್ದು, ಕಾರು ಇದ್ದು, ಎಲ್ಲ ಇದ್ದು, ಇಂಥ ಪಂಚ ಕಲ್ಯಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಶ್ರದ್ಧೆದ್ದು ಕಲ್ಯಾಣ, ಪಂಚಕಲ್ಯಾಣ, ಇದು ಶ್ರದ್ಧೆಯಿಂದ ನೆನೆಯುವಂಥದ್ದು. ಮಹಾಮಸ್ತಕಾಭಿಷೇಕ ಹೇಗೆ ಶ್ರವಣಬೆಳಗೊಳದಲ್ಲಿ ಆಯಿತು, ಧರ್ಮಸ್ಥಳದಲ್ಲಿ ಆಯಿತು, ವೇಣೂರಲ್ಲಿ ಆಯಿತು, ಅದೇ ರೀತಿ ಈ ಮಸ್ತಕಾಭಿಷೇಕ. ಇನ್ನೊಂದು ವಿಷಯ ಹೇಳಲೇಬೇಕು, ಪ್ರಪಂಚದಲ್ಲಿ ನಾಲ್ನೂರ ಐದು ಫೀಟ್ ಇದ್ದೊಂದು ಕಲ್ಪನೆ ಇವರು ಮಾಡಿದ್ರಲ್ಲ, ಅದಕ್ಕೆ ಶರಣು. ನಮ್ಮ ಹತ್ರ ನೀವು ಕೇಳಿದರೆ ಹದಿನೈದು ವರ್ಷ ಡಿಸೈನೇ ಮಾಡ್ತಾ ಇದ್ವಿ. ಇವರು ಡಿಸೈನ್ ಮಾಡದೆ ಸುರು ಸಮಯ ಪರ್ವತ ಮಾಡಿ ಆಮೇಲೆ ಬಹುಶಃ ಡಿಸೈನ್ ಮಾಡಿರೋರು. ಇದು ಅವರ ಶಕ್ತಿ. ಅವರಿಗೆ ನಾನು ಯಾವತ್ತೂ ಕೂಡ, ನಾವು ನಮ್ಮ ಮನೆತನದವರು, ಆ ಯಾವತ್ತೂ ಈ ಪೀಠಕ್ಕೆ ನಡ್ಕೊಳ್ತೇವೆ. ನಮಗೊಂದು ದೊಡ್ಡ ಆಶೀರ್ವಾದ ನಮ್ಮ ತಂದೆಯವರು ರತ್ನವರ್ಮ ಹೆಗಡೆಯವರು, ತಾಯಿಯವರು ಮಾತೃಶ್ರೀ ರತ್ನಮ್ಮ ಹೆಗಡೆಯವರು, ಅವರಿಗೆಲ್ಲ ಬಹಳ ಪ್ರೀತಿ. ಮುನಿಗಳಂತ ಹೇಳಿದ್ರೆ ಮತ್ತು ಮಾತಾಜಿಯವರಂದ್ರೆ ಇವಾಗ ಹೇಮಾವತಿ ಹೆಗಡೆಯವರು ಎಲ್ಲರಿಗೂ ಪ್ರೀತಿ. ಅವರ ಆಶೀರ್ವಾದದಿಂದ ನಾವು ಇಷ್ಟು ಸಹಾಯ ಮಾಡಿ ಸೇವೆ ಮಾಡಲಿಕ್ಕಾಯಿತು. ತಾವು ನಮಗೆ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾವು ಯಾವತ್ತೂ ನಿಮಗೆ ಚಿರಋಣಿಗಳಾಗಿರ್ತೇವೆ. ತಮ್ಮ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಮಕ್ಕಳ ಮೇಲೆ, ಮೊಮ್ಮಕ್ಕಳ ಮೇಲೆ, ಎಲ್ಲರ ಮೇಲೆ ತಾವು ಮಾಡಿ ಸಮಾಜಕ್ಕೂ ತಾವು ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ಳೋದು.
ಸ್ವಾಗತ ಸ್ವಾಗತ.